ಇಂಗ್ಲೀಷ್ ಕ್ಯಾಪಿಟಲ್ ಲೆಟರ್ಸ್ಗಳನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ಕೊಡ್ಲಾಗ್ತಿದೆ. ಇದು English copy writing book. So ಇದರಲ್ಲಿ ನಾವು ಬರೀತಾ ಬರೀತಾ ಅಭ್ಯಾಸ ಮಾಡಿದ್ವಿ ಅಂದರೆ ಇಂಗ್ಲೀಷನ್ನು ಒಂದು ಯಾವ ರೀತಿಯಾಗಿ ಅಲ್ಲಿ ಕೆಲವು ಅಕ್ಷರಗಳು ಅಪ್ ಇರ್ತವೆ, ಮಿಡ್ಲ್ ಇರ್ತವೆ, ಡೌನ್ ಇರ್ತವೆ. ಸೊ ಅವುಗಳನ್ನು ನಾವು ಪರ್ಫೆಕ್ಟಾಗಿ ಕಲಿಬೇಕಂದ್ರೆ ಈ ಥರ ಕಾಪಿ ರೈಟಿಂಗಲ್ಲಿ ನಾವು ಫಸ್ಟ್ ಇಂಗ್ಲೀಷನ್ನು ಬರೆದು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಸೊ ಇದು ಫೋರ್ ಲೈನ್ ಬುಕ್ಸು. ಇಲ್ಲಿ ನೋಡಿ, ಇದು ವ first line, second line, third line, fourth line, ಈ ಥರ ನಾಲ್ಕು ಲೈನ್ ಇರುತ್ತೆ. ಸೊ ಇದರಲ್ಲಿ ನಾವು ಇಂಗ್ಲೀಷ್ ಅಕ್ಷರಗಳನ್ನು ಬರೀತದನ್ನು ಅಭ್ಯಾಸ ಮಾಡಬೇಕು. ಈಗ ಫಸ್ಟಿಗೆ ಕ್ಯಾಪಿಟಲ್ ಲೆಟರ್ಸ್ಗಳು. ಇಂಗ್ಲೀಷಲ್ಲಿ ಒಟ್ಟು ಇಪ್ಪತ್ತಾರು ಆಲ್ಫಾಬೆಟ್ ಇದೆ. ಸೊ ಎಲ್ಲ ಕ್ಯಾಪಿಟಲ್ ಲೆಟರ್ಸ್ಗಳನ್ನು ಕೂಡ ಎಯಿಂದ ಝಡ್ವರೆಗೂ ಇರ್ತಕ್ಕಂಥ ಎಲ್ಲ ಕ್ಯಾಪಿಟಲ್ ಲೆಟರ್ಸ್ಗಳನ್ನು ಮೊದಲಿನ ಮೂರು ಗೆರೆಗಳಲ್ಲಿ, ಒಂದು, ಎರಡು, ಮೂರು, ನಾಲ್ಕು ಗೆರೆ ಇದೆ ಅಲ್ವಾ, ಮೊದಲಿನ ಮೂರು ಗೆರೆಗಳಲ್ಲಿ ನಾವು ಬರಿಬೇಕಾಗ್ತದೆ. A, B, C, D, E, F, G, H, I, J, K, L, M, N, O, P, Q, R, S, T, U, V, W, X, Y, Z. ಈ ರೀತಿಯಾಗಿ ಎಲ್ಲ ಇಪ್ಪತ್ತಾರು ಅಕ್ಷರಗಳನ್ನು ಮೊದಲಿನ ಮೂರು ಗೆರೆಗಳಿಗೆ ಮಾತ್ರ ತಾಗುವಂತೆ ಅಲ್ಲಿ ಮಾತ್ರ ಸೇರಿಸಿ ಬರಿಬೇಕು.